ಅದಕ್ಕೆ ಸುನಾಯ್ಗೌದು ಮಾಡ್ತಾ ಇದ್ದಾರೆ ಅದಕ್ಕೆ ಯಾರು ಕಳ್ಳಾಟ ನಡೆಸಿದ್ದು ಅದನ್ನ ಭಕ್ತಕ್ಕೆ ಸತ್ತೋದಕ್ಕೆ ಮಹೇಶ್ರು ಮತ್ತೆ ನಾವು ಹೋಗ್ತಾ ಇದ್ದೀವಿ ಮಹೇಶ ಹಲ್ಲೆ ಅಂತೇಳಿ ನಾವು ಅಜಿತ್ ದೈನ್ ಆ ಅಜಿತ್ ದೈನ್ ಅನ್ನು ಬರೀ ಹಿಂದೂ ಮುಸ್ಲಿಂ ಮಾಡಿ ಹಿಂದೂ ಮುಸ್ಲಿಂ ತನ್ನ ಧರ್ಮ ಹೇಳ್ಕೊಳ್ಳಲ್ಲ ಅವರು ಅಜಿತ್ ಜೈನ್ ಅನ್ನೋನು ಹಿಂದೂ ಮುದ್ರೆ ಮತ್ತೆ ಮಾಡಿ ವೀರೇಂದ್ರ ಜೈನಿಗೆ ಉಳಿಸ್ಕೊಳ್ಳೋದಿಕ್ಕೆ ಆ ಫ್ಲಾಟ್ಫಾರ್ಮ್ ಹಾಕಿದ್ದಾರೆ ಅವ್ನು ಹಾಕಿರೋ ಫ್ಲಾಟ್ಫಾರ್ಮ್ ಇನ್ನೂ ಇಲ್ಲಿ ಯಾರು ಗಲಾಟೆ ಚೆಕ್ ಮಾಡ್ರಿ ಯಾರು ಗಲಾಟೆ ಮಾಡೋದಲ್ಲ ಬಂದಲ್ಲ ಹತ್ತ ಗಾಯಾಳುಗಳಿದ್ದಾರೆ ಅವ್ರು ನೋಡಕ್ ಬಂದಿದ್ದಾರೆ ಅಲ್ಲಿ ಕಲ್ಲು ಹಿಡ್ಕೊಂಡು ಹೊಡೆದವ್ ಹಿಂದು ಮಟ್ಟ ಏನೂ ಮಾಡಿಲ್ಲ ಅರೆಸ್ಟ್ ಮಾಡಿಲ್ಲ ಅವರಿಗೆ ದರ್ಕೀರ್ತಿ ಇನ್ನೂ ಅರೆಸ್ಟ್ ಮಾಡಿಲ್ಲ ಇನ್ನೂ ಅರೆಸ್ಟ್ ಮಾಡಿಲ್ಲ ಹೆಣ್ಣುಗಳು ಮೇಲೆ ಬರ್ತಾ ಇದೆ ವೀರೇಂದ್ರ ಜೈನ ಇನ್ನೂ ಅರೆಸ್ಟ್ ಮಾಡಿಲ್ಲ ಇಲ್ಲಿ ಬಂದು ಅವರು ಇದು ಮಾಡ್ತಾ ಇದ್ದಾನೆ ಇಲ್ಲಿ ಹಲ್ಲೆ ಮಾಡಿದ್ರು ಅದಕ್ಕೆ ನಾವು ಏನು ನಮ್ದು ಬೇಡಿಕೆನಿತ್ತು ಇದೇ ಹಾಸ್ಪಿಟಲ್ ಬೆಲೆಕ್ ಹಾಸ್ಪಿಟಲ್ ನಾವು ಕೇಳ್ತಾ ಇದೀವಿ ನೋಡಿ ಪೇಷಂಟ್ ಇದ್ದಾರೆ ದಯವಿಟ್ಟು ಗಲಾಟೆ ಮಾಡೋಕ್ಕೆ ಬರಬೇಡಿ ಅಂತ ಹೇಳಿದ್ರು ಕೂಡ ಪೇಷಂಟು ನೋಡ್ತಾ ಇಲ್ಲ ಅವನಿಗಾರ ಅಲ್ಲಿದ್ದರೆ ಅಲ್ಲಿ ಜೈಜ್ ಫೋನ್ ಮಾಡ್ತಾ ಇದ್ದಾನೆ ಅಲ್ಲೇ ಇರಬೇಕು ನೀನು ಫೋನಲ್ಲಿ ಹೇಳ್ತಾ ಇದ್ದಾರೆ ಅಲ್ಲೇ ಇರಬೇಕು ಅಂದರೆ ಗಲಾಟೆ ಮಾಡಿಬಿಟ್ರೆ ಕೋರ್ಣ ಚಂದೋರು ಇಲ್ಲಿ ಬಂದಿದ್ದಾರೆ ಪೇಷಂಟ್ ಇದ್ದಾರೆ ನಾವೆಲ್ಲ ಒಂದೇ ಒಬ್ಬ ಪೇಷೆಂಟಗೂ ಕೂಡ ಧಕ್ಕೆ ಮಾಡಲಿಲ್ಲ ಅಡಚಣೆ ಮಾಡಲಿಲ್ಲ ಅಲ್ಲಿ ಇದ್ಕೊಂಡು ಗಲಾಟೆ ಮಾಡ್ತಾಯಿದ್ರು ಅವರೇ ಏನೇನು ಆಗ್ತಾ ಇದಾರೆ ಆಕ್ರೋಶ ಕೊಟ್ಟಿದ್ದಾರೆ ಅವ್ರು ಬೈದ್ರೆ ದಾಖಲೆ ಮಾಡ್ತೀವಿ ಶಾಂತಿಯಿಂದ ವಾತಾವರಣ ಕ್ರಿಯೆಡ್ಕೊಂಡಿದ್ದೆ ಅವ್ರು ಕರ್ಕೊಂಡು ಹೋಗಿದ್ದಾರೆ ಪುವರ್ಣ ಚಾನಲ್ ಕರ್ಕೊಂಡು ಹೋಗಿದ್ರೆ ಅವ್ರಿಗೆ ಇದು ಒಂದು ರಿಯಾಲಿಟಿ ಶೋ ಆಗಿದೆ ಇಷ್ಟು ಜನ ಕೊನೆ ಆಗಿದ್ದಾರೆ ಇಷ್ಟು ಜನ ಅನಾಥವಾಗಿ ಬೂತ್ ಹಾಕಿದ್ದಾರೆ ಅವ್ರನ್ನ ಅದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಇದನ್ನ ಅವರು ಪೂರ್ಣ ಚಾನಲ್ ಇನ್ನೊಂದ್ ಎರಡು ಮೂರು ಚಾನಲ್ ದುಡ್ಡಿಗೆ ಮಾಡ್ಕೊಂಡು ಬಿದ್ದಿದ್ದಾರೆ ಇದು ಬಿಕಾಸ್ ಒಂದು ಇಲ್ಲಿ ಬಂದಿದ್ರೆ ಇವರು ಒಂದು ಈ ಹೋರಾಟ ಇಟ್ಕೊಂಡಿದೆ ಈಗ ಬಂದು ಏನೇನೋ ರಿಯಾಲಿಟಿ ಶೋ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಇಲ್ಲಿ ಪೊಲೀಸರು ಕೂಡ ಇದ್ದಾರೆ ಸ್ವತಃ ಪೊಲೀಸರು ಇದ್ದಾರೆ ಬೇಕಾದ್ರೆ ನಾವು ಕೇಳ ನೋಡಿ ಯಾರಾದರೂ ಹಲ್ಲೆ ಮಾಡಿದ್ರು ಅವ್ರ ಮೇಲೆ ಸುಮ್ಮನೆ ಮುಂದೆ ಹಲ್ಲೆ ಹಲ್ಲೆ ಅಂತ ಹಲ್ಲೆ ಮಾಡಿದ ಅವ್ರದ್ದು ಒಂದೇ ಒಂದು ವರದಿ ಕೂಡ ಮಾಡ್ತಾ ಇದ್ರು ಹಲ್ಲೆ ಮಾಡಿ ರಕ್ತ ರಕ್ತ ಸೂಸ್ಕೊಂಡು ಬಂದಿದ್ದಾರೆ ಮಾಧ್ಯಮದವರು ಹಲ್ಲೆ ಮಾಡಿದ್ದಾರೆ ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಕೇಸ್ ಕೂಡ ರಿಜಿಸ್ಟರ್ ಆಗಿದ್ರು ಅದಕ್ಕೆ ಈಗ ಎಸ್ ವಿ ಸಾಹೇಬ್ರು ಅವರ ಇಷ್ಟೇ ಮೇಲೆ ಕೊಟ್ಟು ಎಸ್ ಡಿ ಆರೋಪ್ ಕುಮಾರ್ ಸಹ ನಾವು ಬಟ್ಟೆ ವಾಪಸ್ ಯಾರು ಪ್ರತಿಭಟನೆ ಮಾಡ್ತಾ ಇಲ್ಲ ಪೇಷಂಟ್ ಇದ್ದಾರೆ ನಾವೇ ಕಳಿಸಿದ್ವಿ ಒಳ್ಳೊಳ್ಳಕ್ಕೆ ಯಾರು ಪೇಷೆಂಟು ಅವ್ರಿಗೆ ತುರ್ತಿದ್ದಕ್ಕೆ ಬಂದಿದ್ದಾರೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಹೀಗಾಗಿ ಅವರು ಇಲ್ಲೇ ಕಷ್ಟ ಆಗಬೇಕು ನಮ್ಮ ರಿಕ್ವೆಸ್ಟ್ ಏನಂತೇಳಿ ಒಂದು ವೇಳೆ ಹಾಸ್ಪಿಟಲ್ ಅಲ್ವಾ ಇದು ಹಾಸ್ಪಿಟಲ್ ಇದು ಡಾಕ್ಟರ್ ಇದ್ದಾರೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಡಲಿಪ್ಪ ಇಂಜುರಿ ಏನಾದ್ರೆ ಇಂಜುರಿ ಸರ್ಟಿಫಿಕೇಟ್ ಕೊಡಲಿ ಅದರ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಹೇಳ್ತಿದ್ದಲ್ಲೂರಿದ್ದ ಗರ್ಭಕೋಶ ಉಂಟು ರೈಪೂಜರಿಗೆ ಗರ್ಭಕೋಶ ಮೂರ್ಖ ಚಾನಲ್ ಅದು ಅದರಲ್ಲಿ ನಾವು ನ್ಯೂಸ್ ಅಂತ ಕೇಳಿದ್ರೆ ಇವರು ಅಂತಾರೆ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಕೆಲವು ಗಂಡದ್ರಿಗೆ ಗರ್ಭ ಗರ್ಭಕೋಶರಿಗೆ ಖಂಡಿತ ಧರ್ಮಸ್ಥಳದವರು ಹೀಗೆ ಅವರನ್ನು ಕಳಿಸಿದ್ರೆ ಕಾಲು ಮುರಿದು ಅಡ್ಮಿಟ್ ಮಾಡಿ ಮೈ ಶೆಟ್ಟಿ ತಿಮರಡಿಗೆ ಗ್ಯಾಂಗ್ ಹೊಡೆದಿದ್ದಾರೆ ಅಂತ ಹೇಳಿ ತಪ್ಪಿಸ್ಲಿಕ್ಕೆ ನೋಡ್ತಾರೆ ಯಾಕಂತ ಹೇಳಿದ್ರೆ ಅವರು ಅಲ್ಲಿ ಮಾಡಿದ ಪ್ರಭಾಖಂಡ ಎಲ್ಲಿ ಮೂರು ಮಂದಿ ಯುವತಿಯನ್ನು ರಿಲೀಫ್ ಸಿಕ್ತು ಪತ್ರಕರ್ತರಿಗೆ ಅವರು ಅದರ ಬಗ್ಗೆ ಒಂದು ಮೈ ಯೂಸ್ ಮಾಡ್ತಿದ್ರು ಅದನ್ನು ನೋಡಿ ಅಲ್ಲಿಗೆ ಒಂದು ನೂರಾರು ಜನ ಬಂದು ಹೊಡೆದಿದ್ದಾರೆ ಪಾಪ ಮೂರು ಜನರಿಗೆ ನಾಯಿಗಳಲ್ಲಿ ಅವರು ಮೂರು ಜನ ಕ್ಯಾಮರಾ ಹಿಡ್ಕೊಂಡವರಿಗೆ ಕ್ಯಾಮರಾ ಹಿಡ್ಕೊಂಡಂತ ಮಾಧ್ಯಮದವರಿಗೆ ಮೂರು ಜನರಿಗೆ ನೂರು ಜನ ನೂರು ಮುನ್ನೂರು ಜನ ಬಂದು ಹೊಡೆದಿದ್ದಾರೆ ಹೇಳಿಗಳು ವೀರೇಂದ್ರ ಜೈನ್ ಹೇಳಿ ಅವನು ಬರೀ ಹೆಣ್ಮಕ್ಳನ್ನ ಹಾಳು ಮಾಡಿದಷ್ಟೇ ಬಂತು ಅವನಿಗೆ ಬಿಕ್ಕಿ ಪ್ರಚಾರ ತಗೊಂಡಿಷ್ಟೇ ಅದಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ ಆದಷ್ಟು ಬೇಗ ಕೊಲೆ ಘಡಕ ವೀರೇಂದ್ರ ಜೈನನ್ನ ಅರೆಸ್ಟ್ ಮಾಡಬೇಕು ಹರ್ಷೇಂದ್ರ ಅರೆಸ್ಟ್ ಮಾಡಲೇಬೇಕು ಅರೆಸ್ಟ್ ಇದು ಸುಮ್ಮನೆ ಆಗೋದಿಲ್ಲ ವೀರೇಂದ್ರ ಜೈನ್ ಅರೆಸ್ಟ್ ಆಗ್ಬೇಕು ಅದ್ರ ತಮಗೆ ಇಷ್ಟೊಂದು ಆಕ್ರೋಶ ಇದೆ ಕಾರ್ ಹೊಡೆದಿದ್ದಾರೆ ಪುಡಿ ಪುಡಿ ಮಾಡಿದ್ದಾರೆ ಇನ್ನೊಂದು ಸ್ಕೂಟಿ ಹೊಡೆದಿದ್ದಾರೆ ತಲೆ ಹೊಡೆದಿದ್ದಾರೆ ಮೂರು ಮಂದಿ ಆಸ್ಪತ್ರೆಯಲ್ಲಿ ಈಗ ಸ್ಕ್ಯಾನಿಂಗ್ ಎಲ್ಲ ರಸ್ತೆಯಲ್ಲಿ ಹಾಕಿ ಹಾಕಿ ದಾರಿಯಲ್ಲಿ ಇದ್ದು ಸೌಜನ್ಯ ಫೋಟೋ ಕಿತ್ತಾಕಿದ್ದಾರೆ ಪ್ರಾಂಗ್ಳಕ್ಕೆ ಹೋಗುವಂತ ಸೌಜನ್ಯ ಮನೆಗೆ ದಾರಿ ಅನ್ನೋದು ಕಿತ್ತಾಕಿದ್ದಾರೆ ಈ ಕೆಲಸ ಹನ್ನೆರಡು ವರ್ಷ ಹದಿಮೂರು ವರ್ಷದಿಂದಲೂ ಇದನ್ನೇ ಮಾಡಿದ್ದಾರೆ ಸೌಜನ್ಯ ಹೋರಾಟದಲ್ಲಿ ಇದ್ದಾಗ ಸೌಜನ್ಯ ಪೋಸ್ಟರ್ ಗಳನ್ನ ಕಿತ್ತಾಕಿದ್ದಾರೆ ಇದೇ ಫೋರ್ ಟ್ವೆಂಟಿ ವೀರೇಂದ್ರ ಹೆಗ್ಡೆ ಅನ್ನೋನು ಫೋರ್ ಟ್ವೆಂಟಿ ವೀರೇಂದ್ರ ಹೆಗ್ಡೆ ಅತ್ಯಾಚಾರಿಗಳ ಪಿತಾಮಹ ಮಾಸ್ಟರ್ ಮೈಂಡ್ ಫೋಟೋ ಫೋಟೋನಕ್ಕೆ ತರಿಸಿದಾನೆ ಲೋಫರ್ ಕೋರ್ ಫಿಂಟಿ ಅವನನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು ಹೇಳಿದ್ರೆ ಇದು ಏನು ಊತ್ ಹಾಕಿದ್ದಾರೆ ಅದು ವೀರೇಂದ್ರ ಹೆಗಡೆದೇ ಕೆಲಸ ಅವ್ರ ತಮ್ಮ ಅಷ್ಟೇಂದ್ರ ಜೈನ್ ಒಬ್ಬ ಸೈಕೋ ಕಿಲ್ಲರ್ ಅದೊಂದು ದೊಡ್ಡ ಗ್ಯಾಂಗ್ ಇದೆ ಲಾಂಜಾ ಗ್ಯಾಂಗ್ ಕೊಕೇನ್ ಗ್ಯಾಂಗ್ ಗ್ಯಾಂಗ್ ಲಾಂಜಾ ತಗೊಂಡು ಕೊಕೇನ್ ತಗೊಂಡು ಬಂದಂತ ಎಲ್ಲಾ ಮಕ್ಕಳನ್ನ ಹೆಣ್ಮಕ್ಳನ್ನ ಯಾರ್ಯಾರು ಸಿಗ್ತಾರೆ ಅವ್ರನ್ನ ಅಪಹರಣ ಕೊಲ್ಲೋದು ಬಿಸಾಕೋದು ಊಟ ಹಾಕೋದು ಈಗ ಅದು ಹೊರಗಡೆ ಬರ್ತಾ ಇದೆ ಡ್ರಾಮಾ ಮಾಡ್ತಾ ಇದ್ದಾರೆ ಇಡೀ ರಾಜ್ಯ ಇಡೀ ದೇಶ ಇಡೀ ಜಗತ್ತು ನೋಡ್ತಾ ಇದೆ ಖಂಡಿತ ಇದನ್ನು ನಾವು ನೋಡಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದವರು ಹದಿಮೂರು ವರ್ಷ ಮಹಿಷ್ರು ಶಾಂತಿಕವಾಗಿ ನೋಡೋದು ಅದನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅದೇ ಕೆಲಸ ಇವರು ಹೆದರ್ಕೊಂಡು ಹೆದರ್ಕೊಂಡು ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಮಾತ್ ಬಯಲ್ಲದು ಮಾತ್ ಬರಿಲ್ಲ ಅಲ್ಲಿಯೇ ನೂರಾರು ಹೆಣಗಳ ಹಾಕಿದಾವೆ ಇಲ್ಲಿ ಎಲ್ಲಾ ಗಿಡಗಳು ಇದ್ದಾವೆ ನಾವು ಹೇಳೋದಕ್ಕೆ ಒಂದು ಸರ್ಕಾರಕ್ಕೂ ಸಿದ್ದರಾಮಯ್ಯ ಅವ್ರು ಹೇಳೋದು ದಯವಿಟ್ಟು ಒಂದು ಏನು ಜಿ ಪಿ ಆರ್ಸ್ ಮನಿ ಒಂದೇ ದಿನದಲ್ಲಿ ನಿಮ್ದು ಹತ್ತಾರು ಒಂದು ರೂಪಾಯಿ ನಾಳೆ ಒಂದ್ ಅದು ಬೇಡ ಒಂದೇ ಒಂದು ಸ್ಥಳದಲ್ಲಿ ಎಪ್ಪತ್ತು ಎಂಬತ್ತು ಹೆಣ್ಮಕ್ಳ ಲಿಂಗ್ ಬಂದಂತ ಹೆಣ್ಮಕ್ಳನ್ನ ಕೊಂದು ಬಿಸಾಕಿದಂತ ಸ್ಥಳಗಳಿದೆ ಅದನ್ನ ಓಪನ್ ಮಾಡಿ ಅಂತ ನಾವು ಹೇಳ್ತಾ ಇದೀವಿ ದಯವಿಟ್ಟು ಇವ್ರನ್ನ ಮೂರು ಕಟ್ಟಿ ಒಳಗಡೆ ಇವ್ರನ್ನ ಈ ಕೆಲಸ ಮಾಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ದೊಡ್ಡ ಗಲಭೆಗಾಗುತ್ತೆ ಅದಕ್ಕೆ ಪೊಲೀಸರಿಗೆ ಕಾರಣ ಆಗ್ತಾರೆ ಇದೇ ಬೇರೆ ರೀತಿಯ ಕಾರಣ ಆಗ್ತಾರೆ ಕಳೆದ ಜೂನ್ ಮೂರರಿಂದ ಒಂದು ಉತ್ಖನನ ಕಾರ್ಯಕ್ರಮಕ್ಕೆ ಒಂದು ದಿನ ನಿಗದಿಯಾಗಿದೆ ಅಲ್ಲಿಂದ ಇಲ್ಲಿ ತನಕ ಏನೇನು ಬೆಳವಣಿಗೆಗಳು ನಡೆದಿದೆಯೋ ಯಾರ್ಯಾರಿಗೆ ಜೈಲಿಗೆ ಹೋಗುವಂತ ಒಂದು ಎದರಿಕೆ ಸ್ಟಾರ್ಟ್ ಆಗಿದ್ದಾರೋ ಅವರು ಪೂರ್ತಿ ಇವತ್ತು ಏನ್ ಮಾಡಿದ್ದಾರೆ ಈ ವಿಚಲಿತರಾಗಿ ಬಿಟ್ಟಿದ್ದಾರೆ ಇವತ್ತು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮೊನ್ನೆ ಮೂರು ದಿವಸದಿಂದ ಮಾಧ್ಯಮದ ಮೇಲೆ ಅಲ್ಲೇ ಮಾಡಬೇಕು ಅಂತ ಹೇಳಿ ನಮ್ಮ ಲಕ್ಷ್ಮೀ ಗ್ರೂಪ್ ಉಜಿರೆ ಲಕ್ಷ್ಮೀ ದಿನ ಮೋಹನ್ ಮತ್ತೆ ಉದಯ್ ಚಿಕನ್ ಸೆಂಟರ್ನ ರಾಮಚಂದ್ರ ಶೆಟ್ಟಿ ಅವನೊಬ್ಬ ಜೆಸಿಪಿ ಭೈಪಡಿತಾ ಅವನು ಇನ್ನೊಬ್ಬ ಇಲ್ಲಿ ಮಹಾವೀರ ಟೆಕ್ಸ್ಟೈಲ್ ಅಂತ ಹೇಳುವಂತ ಒಬ್ಬ ಪ್ರಭಾಕರ್ ಜೈನ ಅವರು ಮತ್ತೆ ಧರ್ಮಸ್ಥಳದವಳು ಸೇರ್ಕೊಂಡು ಮಾಧ್ಯಮದವರೆಗೆ ಒಡಿಬೇಕು ರಾಮ್ ಪೇಜಿ ಅವನಿಗೆ ಒಡಿಬೇಕು ಸಂಚಾರಿ ಮೀಡಿಯಾಗೆ ಹೊಡಿಬೇಕು ಯುನೈಟೆಡ್ ಮೀಡಿಯಾಗೆ ಹೊಡಿಬೇಕು ಅನ್ನುವಂಥದ್ದನ್ನು ಧರ್ಮಸ್ಥಳದಲ್ಲಿ ಕೂತು ಮೀಟಿಂಗ್ ಮಾಡಿದಂತ ಪಾಪಿಗಳು ಈ ಬೇವರ್ಸಿಗಳು ಉಜಿರೆಯವರು ಉಜಿರೆಯವರು ಇನ್ನು ಮುಂದಕ್ಕೆ ನಿಮಗೆ ಕಾದಿದೆ ಅಬ್ಬ ಇನ್ನು ಮುಂದಕ್ಕೆ ನಿಮ್ಗೆ ಕಾದಿದೆ ಒಂದ ಆ ಮೀಟಿಂಗ್ ಯಾರು ಮಾಡಿದ್ದು ಯಾತಕ್ಕೋಸ್ಕರ ಮಾಡಿದ್ದು ಅದು ಕೂಡ ಅಜಯ್ಗೆ ಫಸ್ಟ್ ಹೊಡಿಬೇಕು ಅಂತ ಹೇಳಿ ಮೂರು ದಿವಸದಿಂದ ನಾವು ಮೂರು ದಿವಸದಿಂದ ವಿಡಿಯೋ ಮಾಡಿ ಬಿಡ್ತಾ ಇದ್ದೇವೆ ಇಲ್ಲಿ ಪತ್ರಕರ್ತರ ಮೇಲೆ ಧರ್ಮಸ್ಥಳಕ್ಕೆ ಬಂದಂತ ಏನು ಭಕ್ತರ ಮೇಲೆ ಅಲ್ಲೇ ನಡೀತಿದೆ ಯಾರ್ಯಾರು ಪತ್ರಕರ್ತ ನಾಳೆ ಈ ದಿನದ ಮೇಲೂ ಕೂಡ ದಾಳಿ ಆಗ್ಬೋದು ಈಡಿನ ಈ ದಿನದ ಮೇಲೆ ಕೂಡ ದಾಳಿ ಆಗ್ಬಹುದು ಯಾಕಂತ ಹೇಳಿದ್ರೆ ಇವತ್ತು ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ ನೇರವಾಗಿ ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ ಅದಕ್ಕೋಸ್ಕರ ಏನಾದ್ರೂ ಮಾಡಿ ಎಸ್ ಐಟನ್ನು ಮುಗಿಸಬೇಕು ನಿಲ್ಲಿಸಬೇಕು ಅನ್ನುವಂತ ಒಂದೇ ಒಂದು ಒಂದು ಒಳಸಂಚು ಮಾಡಿ ಇದನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ ನಾನು ಹೇಳ್ತೇನೆ ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರಿ ಜನಗಳಿದ್ದಾರೋ ಅತ್ಯಾಚಾರಿಗಳಿಂತ ಹುಟ್ಟಿದ ಜನರಿದ್ದಾರೋ ನಿಮ್ಗೆ ಧರ್ಮಸ್ಥಳವೇ ಇನ್ನು ಮುಂದಕ್ಕೆ ಅಂತಿಮ ಆಗ್ತದೆ ಇಡೀ ಧರ್ಮಸ್ಥಳ ಗ್ರಾಮ ಮಾತ್ರ ನಿಮ್ಗೆ ಅಂತಿಮ ಬೇವರ್ಸಿಗಳೇ ಡಿ ನಂಬರ್ಗಳಿದ್ದೀರಲ್ಲ ನೀವು ಇನ್ನು ನೀವು ಬಾಡಿಗೆ ಮಾಡಲಿಕ್ಕೆ ಇಲ್ಲ ಇನ್ನು ನಿಮ್ಮ ಅಂತಿಮ ಆಯ್ತು ಇನ್ನು ಧರ್ಮಸ್ಥಳದಲ್ಲಿ ಏನು ಏಳ್ ತಿಂತುಕೊಂಡು ಬಿತ್ಕೊಂಡಿದ್ದೀರಾ ಅದೇ ನಿಮ್ಗೆ ಅಂತಿಮ ನಿನ್ನೆ ಇವತ್ತು ನಾವು ಕೂಡ ಧರ್ಮಸ್ಥಳದವರು ಯಾವುದೋ ಯಾರದೋ ಹೆದರಿಕೆಯಿಂದ ಇವತ್ತು ಬದುಕಂತ ನಾವು ನೋಡ್ತಾ ಇದ್ದೇವೆ ಆದ್ರೆ ಆ ಪಾಪಿ ಫೇವರ್ಸ್ಗಳು ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ವೀರೇಂದ್ರ ಎಗ್ಗಡೆ ನರ್ಚಂಡೆ ಎಗ್ಗಡೆಯ ಒಂದು ಹುಕುಮಿನ ಮೇರೆಗೆ ಇವತ್ತು ಮೂರು ಜನ ಮಾಧ್ಯಮದ ಮಾಧ್ಯಮದ ರಿಪೋರ್ಟರ್ಗಳಿಗೆ ರಾಮ್ ಪೇಜ್ ಇರ್ಬೋದು ಅಂಚಾರಿ ಮೀಡಿಯಾ ಇರ್ಬೋದು ಯುನೈಟೆಡ್ ಮೀಡಿಯಾ ಅಜಯ್ ಸಂತೋಷ್ ಶೆಟ್ಟಿ ಅಭಿಷೇಕ್ ಮತ್ತು ನಮ್ಮ ಕಾರ್ಯಕರ್ತರ ತಲೆ ಮೇಲೆ ಕಲ್ಲಲ್ಲಿ ಉಳಿದಿದ್ದಾರೆ ಇನ್ನು ನಿಮಗೆ ಈ ಅತ್ಯಾಚಾರಿಗಳಿಗೆ ಯಾವ ರೀತಿಯಲ್ಲಿ ಕಲ್ಲು ಅಂತ ಒಂದು ಸ್ವಲ್ಪ ದಿವಸ ಕಾಯಬೇಕು ನಾವೀಗ ಒಂದು ಕರೆ ಕೊಟ್ರೆ ಇವತ್ತು ಕರೆ ಕೊಡ್ಲಿಲ್ಲ ನಾವು ಕರೆ ಕೊಡದೆ ಸಾವಿರಾರು ಹುಡುಗರು ಬಂದು ಆಸ್ಪತ್ರೆ ಎದುರುಗಡೆ ಸೇರಿದ್ದಾರೆ ಒಂದು ವೇಳೆ ಆ ಯಾರು ಅತ್ಯಾಚಾರಿಯ ಗ್ಯಾಂಗಿನ ಸದಸ್ಯರು ಅವನೊಪ್ಪ ಚಂದನ್ ಕಾಮತ್ ಅವನ ರೆಸಾರ್ಟ್ ಅಲ್ಲಿ ಅವತ್ತು ಅತ್ಯಾಚಾರ ಮಾಡಿದ್ದು ಆ ಪಾಪಿ ಬೇವರ್ಷನ್ನು ಖಂಡಿತ ಬಿಡುವುದಿಲ್ಲ ಇದರ ಎಲ್ಲ ಒಳಸಂಚು ಮಾಡಿ ಆ ಪತ್ರಕರ್ತರಿಗೆ ಓಡಿಸಿದ್ದಿದೆ ಚಂದನ್ ಕಾಮತ್ ಅವನ ಅಪ್ಪ ಕೂಡ ಧರ್ಮಸ್ಥಳದಲ್ಲಿ ಎಷ್ಟೋ ಜನರನ್ನು ಹತ್ಯೆ ಮಾಡಿದವ ಎಷ್ಟೋ ಜನರನ್ನು ರೇಪ್ ಮಾಡಿದವ ರೇಪ್ ಮಾಡಿದವ ಇವತ್ತು ಅವನೇ ಅಲ್ಲಿ ಆ ಒಂದು ಮಾಧ್ಯಮದವರಿಗೆ ಓಡಿಸಿರುವಂತದ್ದು ಮುಂದಿನ ದಿನದಲ್ಲಿ ನಿಮಗೆ ತಾಕತ್ತಿದ್ರೆ ತಾಕತ್ತಿದ್ರೆ ಬನ್ನಿ ನಾವು ಇವತ್ತು ಎಸ್ ಬಿ ಹತ್ರ ಮನವಿ ಮಾಡಿದ್ದು ತಕ್ಷಣ ಅವರನ್ನು ಯಾರ್ಯಾರು ಹೊಡೆದಿದ್ದಾರೋ ಅವರನ್ನು ಬಂಧಿಸಬೇಕು ಇಲ್ಲದಿದ್ದ ಇಡೀ ರಾಜ್ಯನು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರ್ಲಿಕ್ಕೆ ಕರೆ ಕೊಡ್ತೇವೆ ನಾವು ನಾವು ಇದೀಗಲೇ ನೀವು ಹೇಳಿದ್ದೀರಿ ಸ್ಟೇಷನ್ಗೆ ಬನ್ನಿ ಅಂತೇಳಿ ಖಂಡಿತ ಎಸ್ ಪಿ ಸಾಹೇಬ್ರೆ ನಾವು ಸ್ಟೇಷನ್ಗೆ ಬರ್ತೇವೆ ನೀವು ನಮ್ಗೆ ನಾಳೆ ಒಳಗಾಗಿ ಯಾರ್ಯಾರು ಆ ಮಾಧ್ಯಮದವರಿಗೆ ಹೊಡೆದಿದ್ದಾರೋ ಅವರನ್ನು ಬಂಧಿಸದಿದ್ದಲ್ಲಿ ಖಂಡಿತ ಬಿಡುದಿಲ್ಲ ಅದೇ ರೀತಿ ಸುವರ್ಣ ಚಾನಲ್ ಅಲ್ಲಿ ಮಾಧ್ಯಮದವರಿಗೆ ಹೊಡೆದಿದ್ದಾರೆ ನೀವು ಹೋಗಿ ಕೌಂಟರ್ ಮಾಡಿ ಬೆನಕಕ್ಕೆ ಹೋಗಿ ಅಲ್ಲಿ ರಂಪಾಟ ಮಾಡಿ ಅಲ್ಲಿ ಯಾರು ಹೊಡೆದ್ರೆ ತಿನ್ಕೊಂಡು ಮಹೇಶ್ ಶೆಟ್ಟಿ ಹೊಡೆದ ಅಂತ ಹೇಳಿ ಅಲ್ಲಿ ಬಿಟ್ಟಿದ್ದಾನೆ ಪಾಪಿ ಭ್ಯಾವರ್ತಿ ಯಾರೋ ಆ ರಿಪೋರ್ಟರ್ ಅಜಿತ್ ಜೈನಾ ಅದನ್ನು ತಕ್ಷಣ ಹಿಂಪಡಿಬೇಕವನು ಇಲ್ಲಾದ್ರೆ ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿನಲ್ಲಿ ಹೊಡಿತೇವೆ ನಮ್ಮ ಮುಂದೆ ಸಿಕ್ಕಿನಲ್ಲಿ ಹೊಡಿತೇವೆ ಇಲ್ಲಾದ್ರೆ ನಾವು ತಪ್ಪು ಮಾಡಲಿಲ್ಲ ನಾವು ಹೊಡೆದನ್ನು ಹೇಳಿ ಏನು ಮಾಡಲಿಲ್ಲ ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ ಅವಳೊಬ್ಳು ಅರಿತಿದ್ದಲು ದೂರ ನ್ಯೂಸ್ ಅಲ್ಲಿ ಇದೆ ಅಪ್ಪ ಅವಳಿಗೆ ಅವಳಿಗೂ ಕೂಡ ನಾವು ಹೇಳುವಂಥದ್ದು ಇವತ್ತು ಸಮಾಧಾನವಾಗಿ ಎಲ್ರು ಹೋಗೋ ಇಲ್ಲಿಂದ ಮುಂದೆ ಈಗ ಒಂದು ಎರಡು ಗಂಟೆ ಒಳಗಡೆ ಎಸ್ ಪಿ ಸಾಹೇಬ್ರ ಹತ್ರ ಮಾತಾಡಿ ಬೇಕಾದಂತ ಯಾವ ರೀತಿಯಲ್ಲಿ ಇವರು ನಮ್ಗೆ ನ್ಯಾಯ ಕೊಡಿಸ್ತಾರೆ ಅರೇ ಎಸ್ ಪಿ ಸಾಹೇಬ್ರು ಮಾತ್ರ ಎಸ್ ಪಿ ಸಾಹೇಬ್ರ ಮೇಲೆ ನಂಬಿಕೆ ಇಟ್ಟು ಮಾತ್ರ ನಾವು ಇವತ್ತು ಇಲ್ಲಿಂದ ಹೊರಡ್ತಾ ಇದ್ದೇವೆ ಇದೀಗಲೇ ಎಸ್ ಪಿ ಸಾಹೇಬ್ ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ ಮಾತಾಡ್ತೇವೆ ನಮ್ಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ನಾಳೆಯಿಂದ ಯಾವನ ಒಬ್ಬ ಧರ್ಮಸ್ಥಳದ ಚೇಲ ನೇತ್ರಾವತಿಯಲ್ಲಿ ಬಂದು ತೊಂದರೆ ಕೊಟ್ರೆ ಮುಂದೆ ನಾವು ಕೂಡ ಜನ ಸೇರ್ತಿ ಮುಖಬೇಕಾಗ್ತದೆ ಮುಗ್ಬೇಕಾಗ್ತದೆ ಎಚ್ಚರಿಕೆ ಇದು ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಿಂದ ಮಾಡಿದಂತ ಹೋರಾಟ ಇವತ್ತು ಒಂದು ಅಂದಕ್ಕೆ ಬಂದು ನಿಂತಿದ್ದ ಅತ್ಯಾಚಾರಿಗಳನ್ನು ಜೈಲಿಗೆ ತಲ್ಲುವ ತನಕ ನಾವು ಮುಟ್ಟಿದ್ದೇವೆ ಅದಕ್ಕೋಸ್ಕರ ನಾವು ಕಾನೂನನ್ನು ಕೈಗೆ ತೆಗೊಳ್ಳುವುದಿಲ್ಲ ಒಂದು ವೇಳಿಂದ ಒಂದು ವೇಳೆ ಕಾನೂನು ಪಾಲಕರಿಗೆ ಇದನ್ನು ರಕ್ಷಣೆ ಮಾಡಲಿಕ್ಕೆ ಆಗದಿದ್ದಲ್ಲಿ ನಾವು ಕೂಡ ಖಂಡಿತವಾಗಿಯೂ ಉತ್ತರಕ್ಕೆ ಪ್ರತ್ಯುತ್ತರ ಖಂಡಿತವಾಗಿ ಕೊಡ್ತೇವೆ ಈ ಎಚ್ಚರಿಕೆ ಇರಲಿ ಅಂತ ಮಾತನ್ನು ಇವತ್ತಿನಲ್ಲಿ ಹೇಳಲಿಕ್ಕೆ ಎದುರಿಸೋದು ಇನ್ನು ನಾಳೆಯಿಂದ ನೀವು ಹೋಗ್ಬೇಡಿ ಅಲ್ಲ ನೀವು ಹೋಗ್ಬೇಡಿ ಅದೇ ಎದುರಿಸ ಈ ದಿನದವರು ಬಂದ್ರೆ ಹೊಡಿತಾರೆ ಅವ್ರಿಗೆ ಹೆದರಿಕೆ ಆಗ್ತಲ್ಲ ಪತ್ರಕರ್ತರಿಗೆ ಯಾರು ಬರ್ಬಾರ್ದಲ್ಲಿ ನ್ಯೂಸ್ ಮಾಡಬಾರ್ದು ಇವ್ರ ಅತ್ಯಾಚಾರ ಮಾಡಿ ಬಿಸಾಡುವಾಗ ಖುಷಿಯಾಗಿದೆ ಇವರಿಗೆ ಯಾರ್ಯಾರು ಹೆಣ್ಮಕ್ಳನ್ನು ಬಡ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಬಿಸಾಡುವಾಗ ಈ ಡಿ ನಂಬರ್ ರಿಕ್ಷಾದವರು ಕೊಂಡೋಗಿ ಹೆಣ ಆಗ್ತಿದ್ದದ್ದು ಎಲ್ಲಾ ಪಾಪಿಗಳು ಸಿಕ್ಕಾಕೊತಿದ್ದಾರೆ ಇಂಟೆಲಿಜೆನ್ಸ್ ಮಾಹಿತಿ ಇದೆ ಯಾರು ಅತ್ಯಾಚಾರ ಮಾಡಿದ್ದು ಯಾವ ರಿಕ್ಷಾ ಡ್ರೈವರ್ ಬಿಸಾಡಿದ್ದು ಯಾರು ಊತಿದ್ದು ಯಾರು ಕೊಲೆ ಮಾಡಿದ್ದು ಎಲ್ಲವೂ ಇದೆ ಮುಂದಿನ ದಿನಗಳಲ್ಲಿ ಎದುರು ಬರ್ತದೆ ಖಂಡಿತ ಮತ್ತೆ ಮಾಡ್ತಿದ್ರು ಮಾಡ್ತಾ ಇದ್ದಾರೆ ಯೂಟ್ಯೂಬರೇ ಮಾಡಿದ್ದು ಈ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಈ ಪಾಪಿಗಳು ದುಡ್ಡಿನ ಇಟ್ಕೊಂಡು ಇವತ್ತು ಇಲ್ಲಿ ಬಂದದ್ದು ಕ್ರಿಯೇಟ್ ಮಾಡಲಿಕ್ಕೆ ಬಂದದ್ದು ಕ್ರಿಯೇಟ್ ಮಾಡಲಿಕ್ಕೆ ಅಲ್ಲೇ ಅಂದ್ರೆ ಈ ಯೂಟ್ಯೂಬರ್ ಹೊಡೆದಿದ್ದಾರಲ್ಲ ಇವನು ಮೈನ್ ಸ್ಟ್ರೀಮ್ ಮೀಡಿಯಾ ಅಂತ ಹೇಳಿ ಇಲ್ಲಿ ಬಂದು ನನಗೆ ಹೊಡೆದ್ರು ನನಗೆ ಒಡೆದ್ರು ಅಂತ ಅವನಿಗೆ ಏನಾಗಿದೆ ದಾಡಿ ಅವನಿಗೆ ಏನಾದ್ರೂ ಬರ್ತಿರ್ಲಕ್ಕೋ ಬರ್ತಿದ್ದ ಅವನಿಗೆ ಒಳಗಡೆ ನಿಂತೊಂಡು ಫೋನ್ ಮಾಡಿ ನನಗೆ ಹೊಡೆದಿದ್ದಾರೆ ಅಂತ ಹೇಳಿ ಗ್ಯಾಂಗ್ ಇಂದ ಹೊಡೆದಿದ್ದಾರೆ ಅಲ್ಲೇ ಅಂತ ಹೇಳ್ತಿದ್ದಾರೆ ಬಾಪಿಷ್ಟ ಅವರು ಬಾಪಿಷ್ಟು ಇದು ಆಸ್ಪತ್ರೆದ ಒಳ್ಳೆ ಏರ್ಲ ಬರ ಪ್ಲೀಸ್ ಇನಿ ಮಾತಾಡ್ಲಾ ಪೋಲಿ ಹೆಚ್ಚಿಗೆ ಉಜ್ಜಿ ತಗ್ಲಿ ಅಂತ ನಮ್ಮ ಕಂಜಾರ್ಪಾಡು